కార్యక్రమంలాగా మారింది. దానికి మనస్ఫూర్తిగా మణన్నకి మరొకసారి ధన్యవాదాలు తెలియజేస్తూ, అలాగే ఈరోజు నా కోసం కూడా 36 నియోజకవర్గాల్లో ఎంతోమంది తెలుగుదేశం కావచ్చు, బీజేపీ కావచ్చు, జనసేన.
ಏನು ಇವತ್ತು ಕಾಣಿಪಾಕಂ ದೇವಸ್ಥಾನದ ಒಂದು ಕಮಿಟಿಯ ಒಂದು ಪ್ರಮಾಣ ವಚನ, ನೂತನ ಪ್ರಮಾಣ ವಚನ, ಅಧ್ಯಕ್ಷ ಸ್ಥಾನಕ್ಕೆ ನಮ್ಮೆಲ್ಲರ ಹಿರಿಯರಾದಂಥ ಮಣಿ ನಾಯ್ಡು ಅಂತ ಅವ್ರಿಗೆ ಒಂದು ಪ್ರಮಾಣ ಸ್ವೀಕಾರಕ್ಕೆ ಎಲ್ಲ ಭಕ್ತಾದಿಗಳು, ಎಲ್ಲ ನಮ್ಮ ತಾಲೂಕಿನ, ಮುಳಬಾಗಿಲು ತಾಲೂಕಿನ ಎಲ್ಲ ರೈತ ಬಾಂಧವರು ಮತ್ತು ವಿಶೇಷವಾಗಿ ಮಂಡಿ ಮಾಲೀಕರು, ಎನ್.ವಡ್ಡಹಳ್ಳಿ ಟೊಮೊಟೊ ಮಂಡಿ ಮಾಲೀಕರು ಬಂದು ಅವರ ಪ್ರಮಾಣ ವಚನವನ್ನು ಸ್ವಾಗತ ಕೋರಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಿ ಇವತ್ತು ಈ ಕಾಣಿಪಾಕ ದೇವಸ್ಥಾನದಲ್ಲಿ ಒಳ್ಳೆಯ ಒಂದು ಅದ್ದೂರಾಗಿ ಒಂದು ಕಾರ್ಯಕ್ರಮ ಆಯಿತು. ಅದೇ ರೀತಿ ದೇವರ ದರ್ಶನ ಕೂಡ ಅದೇ ರೀತಿ ಆಯಿತು. ಇವತ್ತು ಮಣಿ ನಾಯ್ಡುನವರು ಒಳ್ಳೆಯ ಕೆಲಸ, ಕಾಣಿಪಾಕದಿಂದ ಒಳ್ಳೆಯ ಕೆಲಸಗಳು ಮಾಡಿ ಇವತ್ತು ಎರಡನೇ ಸಲ ಕೂಡ ಆಯ್ಕೆ ಆಗಿದ್ದಾರೆ. ಅವರು ಒಳ್ಳೆಯ ಕೆಲಸಗಳು ಮಾಡೋದ್ರಿಂದ ಆಂಧ್ರ ಪ್ರದೇಶ ಸರ್ಕಾರ ಅವರು ಎರಡನೇ ಸಲ ಸಹ ಒಂದು ಚೇರ್ಮನ್ ಅಂದ್ರೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಚಿತ್ತೂರು ಜಿಲ್ಲೆದ ಎಲ್ಲ ಜನಸಾಗರ ಬಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಕೊಂಡ್ರು. ಇವತ್ತು ಆ ಕಾರ್ಯಕ್ರಮಕ್ಕೆ ಪೂತಲಪೇಟೆ MLA ಶಾಸಕರಾಯಿನ కలికిరి ಮುರಳೀಮೋಹನ್ ಅವರು ಕೂಡ ಸಹ ಬಂದು ಎಲ್ಲ ಇಲ್ಲಿ ನಾಯಕರು, ಮುಖಂಡರು ಎಲ್ಲರೂ ಬಂದು ಅವರಿಗೆ ಒಂದು ಸ್ವಾಗತವನ್ನು ಕೋರ್ತಾರೆ. ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಕಾಣಿಪಾಕದಲ್ಲಿ ದಿನೇ ದಿನೇ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇವತ್ತೇನು ಅಂದ್ರೆ ತಿರುಮಲಕ್ಕೆ ಹೋದ್ರೆ ಕಾಣಿಪಾಕ ದೇವಸ್ಥಾನದಲ್ಲಿ ವಿನಾಯಕ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಕೂಡ ಸಹ ಬಂದು, ಸ್ವಾಮಿಗಳು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಮೊದಲನೇ ಪೂಜೆ ವಿಘ್ನಾಯಕ ಪೂಜೆ ಅಂತಾರೆ. ಮೊದಲನೇ ಪೂಜೆ ವಿಘ್ನೇಶ್ವರ ಪೂಜೆ ಅಂದ್ರೆ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದಾಗತ್ತೆ ಅಂತ, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ದೇಶ ಎಲ್ಲ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲಾ ರಾಜ್ಯಗಳಿಂದನೂ ಸಹ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ದಿನೇ ದಿನ ಬೆಳೀತಿರುವಂತಹ ಕಾಣಿಪಾಕಂಗೆ ಎಲ್ಲರೂ ಸಹಾಯದಿಂದ, ಎಲ್ಲರ ಇದರಿಂದ ಕೂಡ ಸಹ ಇವತ್ತು ಒಳ್ಳೆಯ ಹೆಸರು ಬರ್ತಾ ಇದೆ, ಒಳ್ಳೆಯ ಒಂದು ಆಶೀರ್ವಾದ ಆಗ್ತಾ ಇದೆ, ಒಳ್ಳೆಯ ಒಂದು ಇಲ್ಲಿ ಹೆಸರಾದಂಥ ಒಂದು ಕಾಣಿಪಾಕಮು. ಯಾಕಂದ್ರೆ ಮೊದಲಿನಿಂದನೂ ಸಹ ಇಲ್ಲಿ ಒಳ್ಳೆಯ ಒಂದು ಏನೇ ಅನ್ಕೊಂಡ್ರು ಸಹ ನಾವು ಯಾವುದಕ್ಕೆ ಒಂದು ದೇವ್ರ ಹತ್ರ ಹರಕೆ ಮಾಡ್ಕೊಂಡ್ರೆ ಸಹ ಅದು ಹರಕೆ ಈಡೇರುತ್ತೆ ಅಂತೇಳಿ ಎಲ್ಲರೂ ಹಿರಿಯರು ಕೂಡ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು ಬಂದಿದ್ದಾರೆ. ಇವತ್ತು ನಮ್ಮ ಮಾರ್ಕೆಟಿಂದ ಪ್ರತಿ ವರ್ಷನೂ ಪ್ರತಿ ಕಾರ್ಯಕ್ರಮಕ್ಕೆ, ಪೂಜೆ ಕಾರ್ಯಕ್ರಮಕ್ಕೆ, ಬ್ರಹ್ಮೋತ್ಸವಕ್ಕಾಗಲಿ ಎಲ್ಲದಕ್ಕೂ ನಮ್ಮ ಮಾರ್ಕೆಟಿಂದ ತರಕಾರಿಯನ್ನು ಕಳಿಸ್ತಾ ಇದ್ವು. ಮೊದಲನೇದಾಗಿ ತಿರುಮಲ ದೇವಸ್ಥಾನಕ್ಕೆ, ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ವು. ಅದೇ ರೀತಿ ಇಲ್ಲಿ ಬ್ರಹ್ಮೋತ್ಸವ ಇಲ್ಲಿ ಕಾರ್ಯಕ್ರಮ ಆದರೆ ಇಲ್ಲಿ ನಾವು ತರಕಾರಿ ಕಳಿಸಿ ಅಂತ ಹೇಳಿದ್ದಕ್ಕೆ ಪಲಮನೇರ್ ರವೀಂದ್ರ ರೆಡ್ಡಿ ಅವರ ಸಮ್ಮುಖದಲ್ಲಿ ಇವರು ಇಲ್ಲಿ ಚೇರ್ಮನ್ ಆದ ಮುನಿ ನಾಯ್ಡು ಅವ್ರನ್ನ ಬಂದು ಕೇಳಿದ್ರು. ಫಸ್ಟು 10 ವರ್ಷ ಒಂದು ಬಂದು ಕೇಳಿದಾಗ, ನೀವು ಜನರ ಸೇವೆ, ದೇವರಿಗೆ ಜನರಿಗೆ ಪ್ರಸಾದ ಸೇವೆ ಮಾಡೋಂಗಿದ್ರೆ ನಿಮ್ಮ ಜೊತೆಲಿ ನಾವು ಇರ್ತೀವಿ, ಒಳ್ಳೆ ಕೆಲಸ ಮಾಡ್ತಾ ಮಾಡಿ ಅಂತೇಳಿ ಆವತ್ತಿನ ದಿನ ನಾವು ಚೇರ್ಮನ್ ಆದಂಥ ಮುನಿ ನಾಯ್ಡು ಅವರು ಎನ್.ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಬಂದು ಅಲ್ಲೆಲ್ಲ ಎಲ್ಲರ ಹತ್ರ, ರೈತರ ಹತ್ರನೂ ಮತ್ತು ವ್ಯಾಪಾರಸ್ಥರು, ಮಂಡಿ ಮಾಲೀಕರು ಎಲ್ಲ ಹತ್ರ ಮಾತಾಡಿ ಅದು ಆವತ್ತಿಂದ ಇವತ್ತವರೆಗೂ ಕಳಿಸ್ತಾ ಇದ್ದೀವಿ. ಕೇಳಿದಾಗೆಲ್ಲ ಕಳಿಸ್ತಾ ಇದ್ದೀವಿ. ಇವು ವಿಶೇಷ ಪೂಜೆ ಕಾರ್ಯಕ್ರಮ ಕಳಿಸ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಎರಡನೇ ಸಲ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಕ್ಕೆ ನಮ್ಗೆಲ್ರಿಗೂ ಖುಷಿಯಾಗಿ ಎಲ್ಲ ಮಂಡಿ ಮಾಲೀಕರು, ರೈತರು ಎಲ್ಲರೂ ಬಂದು ಇವ್ರಿಗೆ ಅವತ್ತಿಗೆ ಒಂದು ಸನ್ಮಾನ ಮಾಡಿದ್ದಾರೆ. ಅಂದ್ರೆ ಇವತ್ತು ನಾವು ಕೂಡ ಸಹ ವರ್ಷ ವರ್ಷನೂ ಇದೇ ತರ ಬಂದು ಇಲ್ಲಿ ಒಂದು ದೇವ್ರ ದರ್ಶನ ಮಾಡ್ಕೊತಾ ಇದೀವಿ. ನಮ್ಮ ಕೈಯಲ್ಲಾದಷ್ಟು ದೇವಸ್ಥಾನಕ್ಕೆ ತರಕಾರಿಯನ್ನು ಕಳಿಸ್ತಾ ಇದ್ದೀವಿ. ಯಾಕಂದ್ರೆ ದೇವಸ್ಥಾನದ ಅನ್ನದಾನದ ವಿಶೇಷ ಪ್ರಸಾದಕ್ಕೋಸ್ಕರ ಕಳಿಸ್ತಾ ಇದ್ದೀವಿ. ಒಂದು ವೆಹಿಕಲ್ ಕೂಡ ಬೇಕಂದ್ರೆ, ಟೆಂಪೋ ಬೇಕು ಬೇಕಂತ ಹೇಳಿ ನಾವು ಪಲಮನೇರವರು ಎಲ್ಲರೂ ಸೇರಿ ಒಂದು ವೆಹಿಕಲ್ ಕೂಡ ತೆಗೆದುಕೊಟ್ಟಿದ್ದೀವಿ. ಯಾರೇ ತಮ್ಮ ತರಕಾರಿನ ಉಚಿತವಾಗಿ ಕಳ್ಸೋಗಿದ್ರೆ ಆ ವೆಹಿಕಲ್ ಅವ್ರ ಊರಿಗೆ ಹೋಗಿ ಎತ್ಕೊಂಡ್ಬಂದು ಇಲ್ಲಿಗೆ ಕಾಣಿಪಾಕ ಕೊಟ್ಟಾಗ ಆ ದೇವರ ದರ್ಶನದಲ್ಲಿ ಬಂದ ಭಕ್ತಾದಿಗಳಿಗೆ ಅನ್ನದಾನಕ್ಕೋಸ್ಕರ ಒಂದು ಟೆಂಪೋನು ತೆಗೆದುಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಕೈಯಲ್ಲಾದಷ್ಟು ವಿಶೇಷವಾಗಿ ನಮ್ಮ ಮಂಡಿ ಮಾಲೀಕರು ಇಂಥ ದೇವಸ್ಥಾನಗಳಿಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಮಾಡಬೇಕಂದ್ರೆ ಖುಷಿ ಖುಷಿಯಾಗಿ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಅವ್ರ ಮಕ್ಕಳಿಗೆ, ಅವರ ಕುಟುಂಬದ ಎಲ್ರಿಗೂ ಚೆನ್ನಾಗಿರ್ಬೇಕು. ಇವತ್ತು ನಮಗೆ ಇದೆಲ್ಲ ನಮಗೆ ಮಾರ್ಗಸೂಚನೆಯಲ್ಲಿ ದೇವಸ್ಥಾನಕ್ಕೆ ತರಕಾರಿ ಕಳ್ಸೋಕ್ಕೆ ನಮ್ಮ ರವೀಂದ್ರ ರೆಡ್ಡಿ, ಪಲಮನೇರು ರವೀಂದ್ರ ರೆಡ್ಡಿ ಮತ್ತು ರವೀಂದ್ರ ಕಿಶೋರ್ ಸ್ವಾಮಿ ಮತ್ತು ಅವರು ಒಂದು ಟೀಮ್ ಎಲ್ಲರೂ ಸೇರಿ ಇವತ್ತು ನಮಗೆ ಒಂದು ಈ ದೇವಸ್ಥಾನಕ್ಕೆ ಒಂದು ಅನ್ನದಾನಕ್ಕೆ ತರಕಾರಿ ಕಳ್ಸೋದಕ್ಕೆ ಅವ್ರಿಗೂ ದೇವರ ದರ್ಶನ, ದೇವರ ಆಶೀರ್ವಾದ ಇರಲಿ, ಅವ್ರ ಮಕ್ಕಳು ಅವರು ಎಲ್ಲರೂ ಚೆನ್ನಾಗಿರ್ಬೇಕು. ಯಾಕಂದ್ರೆ ಒಳ್ಳೆಯ ಕೆಲಸಗಳು ಮಾಡೋಕ್ಕೆ ನಿಮ್ಗೆ ನಮ್ಗೊಂದು ಇದು ಕೊಟ್ಟಿದ್ವಿ. ಒಳ್ಳೆಯ ಒಂದು ಕಾಣಿಪಾಕ ಅಂದ್ರೆ ಒಳ್ಳೆ ಒಂದು ನೀಟ್ನೆಸ್ ಇದೆ. ಒಳ್ಳೆ ಕುಡಿಯೋದು ನೀರು ಇದಕ್ಕೆ ಭಕ್ತಾದಿಗಳಾಗ್ಲಿ, ಪ್ರಸಾದ ಇದಾಗ್ಲಿ, ಯಾವುದೇ ಒಂದು ದರ್ಶನ, ದೇವ್ರ ದರ್ಶನ ಆಗಲಿ, ಒಳ್ಳೆ ಒಳ್ಳೆ ಥರ ಯಾವ ಮಾರ್ಗಸೂಚನದಲ್ಲಿ ಒಳ್ಳೆ ಒಂದು ಚೇರ್ಮನ್ ಅವರ ಒಂದು ಮಾರ್ಗಸೂಚನದಲ್ಲಿ ಕಮಿಟಿಯಿಂದ ಈ ಥರ EO ಆಗಲಿ, ಒಂದು MLA ಆಗಲಿ, ಅವ್ರು ಒಳ್ಳೆಯ ಒಂದು ಕೆಲಸ, ಭಕ್ತಾದಿಗಳು ಒಳ್ಳೆ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಇದು ಈ ದೇವರು ಇನ್ನ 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 ಬೆಳೆಸ್ತಾ ಇದ್ದಾರೆ. ಎಲ್ಲರೂ ಭಕ್ತಾದಿಗಳು ಬರುವಂಥ ಒಂದು ವಿಶೇಷ ಒಂದು ಇದಾಗ್ತದೆ. ಅದಕ್ಕೋಸ್ಕರ ಎಲ್ಲ ಭಕ್ತಾದಿಗಳು ಬಂದು ಆ ದೇವರ ದರ್ಶನ ಮಾಡಿಕೊಂಡು ಎಲ್ಲರೂ ಆರೋಗ್ಯ ಇರ್ಬೇಕು ಅಂತೇಳಿ, ಒಳ್ಳೆ ಮಳೆ ಬೀಳ್ಬೇಕು, ರೈತರಿಗೆ ಒಳ್ಳೆ ಒಂದು ರೇಟು, ಒಳ್ಳೆ ಬೆಲೆ ಆಗ್ಬೇಕು ಅಂತೇಳಿ ನಾವು ಕೂಡ ಒಂದು ನಮ್ಮ ಮಾರ್ಕೆಟಿಂದ ಒಂದು ವಿಶೇಷವಾಗಿ ಕಾಣಿಪಾಕ ದೇವಸ್ಥಾನದಲ್ಲಿ, ವಿನಾಯಕ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ದೀವಿ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಒಂದು ಪೂಜಾ ಕಾರ್ಯಕ್ರಮವಾಗಿ ಅದೇ ವಿಶೇಷವಾಗಿ ಪೂಜೆ ಕೂಡ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ರಿಗೂ ನಮಸ್ಕಾರ. ಓಂ ವಿನಾಯಕ್.